ಅತ್ತೆ ಏನ್ ಮಾಡ್ತಾ ಇದೀಯ ಅತ್ತೆ?
ಓಹೋ, ಏನವ ಚಿನ್ನು, ಯಾವಾಗ ಬಂದೆ?
ಏನವ ಬಂದೆ ಅರೆ ಮೂರ್ ದಿವಸ ಆಯ್ತಲ್ಲ ಅತ್ತೆ, ಗೊತ್ತಿಲ್ವಾ?
ಮೂರು ದಿವಸ ಆಯ್ತು, ಎಲ್ಲಿದ್ರಿ?
ಅಯ್ಯೋ ಯಾಸದಂಟಿ ಫೋನ್ ಮಾಡ್ಬಿಟ್ಟು ಅಯ್ಯೋ ಬವ್ವ ನೀನ್ ನೋಡ್ಬೇಕು ಬಾ ನೀನ್ ನೋಡ್ಬೇಕು ಅಂತ ಒಸಿ ಹಿಂಸೆ ಮಾಡ್ತಿದ್ದಿಲ್ಲ ಕಣತೆ, ಅದಕ್ಕೆ ನೋಡ್ಲಿ ಅಂದ್ಬಿಟ್ಟು ಬಂದಿದೆ.
ಓಹೋ, ಏನವ ಏನ್ ನಿನ್ ನೋಡ್ಬೇಕು ಅನ್ನೋದು ಏನಿದದು? ಯಾಕೆ ಅಷ್ಟ್ರ ಮಟ್ಟಿಗೆ?
ಅಯ್ಯೋ ನನ್ ಕಂಡ್ರೆ ಅಷ್ಟು ಇಷ್ಟ ಕಣತೆ, ಆ, ಬೇರೆ ರಂಗ ಯಸದಂಟಿ ಅವ ಆಂಟಿಗೆ ನನ್ ಕಂಡ್ರೆ ಭಾಳ ಇಷ್ಟ, ಅದಕ್ಕೆ ಕರ್ಸ್ಕೊಂಡಿರೋದು ನೋಡಕ್ಕೆ.
ಓಹೋ, ಏನವ ಏನ್ ಅಷ್ಟ್ರ ಮಟ್ಟಿಗೆ ಇಷ್ಟ ನಿನ್ ಕಂಡ್ರೆ? ಏನ್ ಸಮಾಚಾರ?
ಏನ್ ಸಮಾಚಾರ ಅಂದ್ರೆ ನನ್ ಕಂಡ್ರೆ ಇಷ್ಟ ಕಣತೆ. ಆ, ಮಾವೆಲ್ಲ ಐತತೆ.
ಯಾಕೆ ಮಾವ?
ಯಾಕೂ ಇಲ್ಲ ಕೇಳೋ ತಪ್ಪ.
ಅಲ್ಲ, ನಿಮ್ಗೇನು ಮಾನ ಮರ್ವದಿಲ್ವಾ ನಿಮ್ಗೆ? ಏನಂಗ್ ಬುದ್ಧಿ ಕಲ್ತಿದ್ದೀರಲ್ಲ ನೀವು? ಅಲ್ಲಿ ನಿಮ್ಮ ಅಪ್ಪ ನೋಡಿದ್ರೆ ಏನು ಹುಡಿಕಂತ ಅಡಿಕಂತ ಕುಂತಿದಾನಂತೆ, ನೀವು ಬಂದು ಮೂರು ದಿವಸ ಆಗದೆ ಅಂತ ಇದ್ದೀರಲ್ಲ, ಹೇಳ್ದಂಗೆ ಬಂದಾರ ಅಪ್ಪನ್ಗೆ?
ಹೇಳಿದ್ವಲ್ಲ ಅಮ್ಮ ಹೇಳಿನಿ ಅಂತ ಕಣತೆ.
ಮತ್ತೆ ಅವು ಅಜ್ಜಿ ಫೋನ್ ಮಾಡ್ಬಿಟ್ಟು ನಿಮ್ಮ ಅಪ್ಪ ಹುಡ್ಕಾಡ್ತಾವ್ನೆ ಅಂತ ಅಂತಿತ್ತಲ್ಲ, ಏನ್ ಗೊತ್ತಾಗಕ್ಕಿಲ್ವಾ ನಿಮ್ಗೆ? ಗೊತ್ತಾಕಿವ ಹೇಳು? ಚೆನ್ನಾಗಿ ಬುದ್ಧಿ ಕಲ್ತಿದ್ದೀರಿ ಕಲೆಪ್ ಮಗ. ಅಲ್ಲ, ಎಲ್ಲಾರೇ ಮನೆಯಲ್ಲಿ ಲಕ್ಷಣವಾಗಿ ಇರ್ದಾನೆ ಬಿಟ್ಟು ಈಗ ಊರೂರು ಊರೂರು ತಿರ್ತಾ ಕುಂತಿದ್ದೀರಲ್ಲ, ಸರಿಯಾ ನೀವು ಬುದ್ಧಿ ಕಲ್ತಿರೋದು? ಅದು ಯಾಕೆ ಮಾಡ್ಕೊಂಡು ನಿಮ್ಮ ಅವ್ವ ಅಷ್ಟೊಂದು ಸಾಲ್ವಾ ಬಂದು ಬಂದು ಅಲ್ಲಿ ಅಜ್ಜಿ ಕೇಳ್ತಾ ಇದಾರಂತಲ್ಲ.
ಅಲ್ಲ ಕಣತೆ, ನಿಮ್ದೊಳೆ ಚೆನ್ನಾಗಿ ಮಾತಾಡ್ತೀರಿ ಬುಡಿ. ಅಲ್ಲ ನಮ್ ಸಾಲ ತಗೊಂಡೋಗಿ ಅಜ್ಜಿ ತವೆ ಕೇಳೋರು, ಏ ಅಜ್ಜಿ ನಮ್ ಜೊತೆ ಇದ್ದದಂತ ಬಂದ್ರೆ ಉಗದ್ ಕಳ್ಸ ಕೇಳಿ. ಅಜ್ಜಿ ಮನೆ ತಕ ಯಾವ್ದೇ ಕಾರಣಕ್ಕೂ ಹೋಯ್ಕಿಲ್ಲ. ಅದ್ಯಾಕೆ ಸುಳ್ಳು ಹೇಳಿರಿ ನೀವು? ನಮ್ಗೇನ್ ಗೊತ್ತಿಲ್ವಾ? ಸಾಲದವ್ರಿಗೆ ಹೇಳಿವಿ ನಾವು, ಯಾರನ್ನು ಕೇಳ್ಬೇಡಿ ನಮ್ ಸಾಲವ ಅನ್ಬಿಟ್ಟು ಕಣತೆ.
ಮತ್ತು ನಾನು ಸುಳ್ಳು ಹೇಳ್ತಾ ಇದ್ದಾನ? ಏನ್ ಹಿಂಗೆ ಮಾತಾಡ್ತಾ ನೀನು? ಅಲ್ಲ, ನಾನು ಹೇಳೋದೊಂದು ನಿಮ್ಗೆ ಯಾಕೆ ಬೇಕೋ ಊರಿಗೂ ಮಗಳಿಗೂ. ನಮ್ಮ ಅಣ್ಣನ ನಿಮ್ದಾಗಿರಾಕ್ ಬಿಡ್ನಿಲ್ಲ, ನಮ್ಮ ಅವ್ವನಿಗೆ ಒಂದ್ ದಿವಸ ಅಚ್ಚುಕಟ್ಟಾಗಿ ಮಾಡಿಕ್ನಿಲ್ಲ ನಿಮ್ಮ ಅವ್ವ. ಹೆಂಗ್ ಬುದ್ಧಿ ಕಲ್ತಾಳ ನೋಡು, ಅದಕ್ಕೆ ಅನ್ಭವಿಸ್ತಾ ಇರೋದು.
ಅತ್ತೆ ಇದೇನತ್ತೆ ಹಿಂಗೆಲ್ಲ ಮಾತಾಡ್ತೀರಿ? ನಾವೇನು ಅನ್ಭವಿಸ್ತಿದ್ದವು? ಯಶೋದಂಟಿ ಫೋನ್ ಮಾಡಿದ್ಕೆ ಬಂದಿದ್ದು ನಾವೇ. ನೀವಾರೇ ಒಂದ್ ದಿವ್ಸ ಕರೆಯಕ್ಕಿಲ್ಲ, ಕರೆಯಲ್ಕಂಡ್ರೆ ಯಾಕಂಗ್ ಹೊಟ್ಟೆ ಉರಿ ಮಾಡಿರಿ ನೀವು?
ಯಾಕೆ ಹೊಟ್ಟಿರ್ತದ ನನಗೆ? ಯಾಕೆ ಹೊಟ್ಟಿರ್ತದು ಗೊತ್ತಾಯ್ತಾ ಸುಮ್ಕಿರು. ಅಲ್ಲ, ಬಕ್ಕೊಂಡು ಉತ್ತರ ಕಂದಾಯ ಕಟ್ಟ ತಪ್ಪೋದ ನಂಗೆ. ನೀವು ಸಾಲ ಮಾಡ್ಬಿಟ್ಟು ಕದ್ ಬಂದ್ಬಿಟ್ರೆ ಬಿಡುತ್ತಾರ, ಇಲ್ಲಿಗೆ ಹುಡುಗ ಬರ್ತಾರೆ ಸುಮ್ಕಿರು
ಹಾ ಹುಡಿಕ ಬರ್ತಾರೆ, ಹುಡಿಕೊಂಡು ಹೇಳ್ಬಿಡಿ ನೀವೇ ಫೋನ್ ಮಾಡಿ ಇಂಥ ಅವರೇ ಬನ್ನಿ ಅನ್ಬಿಟ್ಟು
ಅಂತ. ಉತ್ ನನಗೇನು ಬಂದಿದ್ದದು? ಇದೇ ನಿಂಗೆ ಮಾತಾಡಿಚಿನ ನೀನು? ಓ ಸರಿ ಬಿಡು.
ಅತ್ತೆ ನಿಮ್ಮ ಮನೆಗೆ ಬಂದಿದ್ದೆ ತಪ್ಪಾಯ್ತು ಕಣತ್ತೆ. ನಾನು ನಿಮ್ಮ ಮನೆಗೆ ಬಂದಲ್ಲ ನಂದೇ ತಪ್ಪಾಗಿದ್ದು. ಏನೋ ಮತ್ತೆ ನೋಡ್ಕೊ ಬರೋದ ಅಪ್ಪರ ದಿವಸ ಆಗ ನೋಡಿ ಅನ್ಕೊಂಡು ನಾನು ನೋಡಕ್ ಬಂದಲ್ಲ, ಅದಕ್ಕೆ ಯಾಕಾರು ಬಂದ್ಲು ಅನ್ಬಿಟ್ಟು ಹಿಂಗಂತ ಇದ್ದೀರಾ ನೀವು? ಚಿಂತೆ ಮಾಡಿ ಬೇಕಾಯ್ತು. ನಾವೇನೋ ನಮ್ಮ ಅತ್ತೆ ಅಂತ ಆಸೆ ಮಾಡ್ತೀವಿ, ನಿಮ್ಮಲ್ಲೂ ಆ ಪ್ರೀತಿ ಇರ್ಬೇಕಲ್ವಾ? ನಿಮ್ಗೆ ನಮ್ ಕಂಡ್ರೆ ಇಷ್ಟ ಇಲ್ಲ.
ಹ್ಞೂ, ನಮಗೂ ಪ್ರೀತಿ ಅದೇ ಕಣವ, ಅದು ಉಳ್ಸ್ಕೊಳ್ಳೋ ಯೋಗ್ಯತೆ ನಿಮಗೂ ಇರ್ಬೇಕಲ್ಲ.
ಆ ಏನತ್ತೆ ಹಿಂಗೆಲ್ಲ ಮಾತಾಡ್ತೀರಿ ಯೋಗ್ಯತೆ ಗೀಗ್ಯತೆ ಅಂತ? ನಾವೇನ್ ಮಾಡಿದ್ದವು ನಿಮ್ಗೆ? ನಮ್ಮ ಅಮ್ಮ ಏನ್ ಮಾಡಿದದು? ನಮ್ಮ ಅಮ್ಮನ್ ಕಂಡ್ರೆ ಹಾಕಿವಲ್ಲ ನಿಮ್ಗೆ?
ನೀನು ಎಕ್ತೆಗಿಷ್ಟು ಬೆಂಕಿ ಕಂದರು ನ್ಯಾಯವಾಗಿ ಬುದ್ಧಿ ಕಲಿ ನೀನು. ಸಣ್ಣ ಎತ್ತೇವಳೆ ನೀನೇ ಸರಿ ಅಲ್ಲ ಕತೆ.
ಏನಂಗೆ ಉಳ್ ತಿರ್ಕ ತಿರ್ಕ ಬೊಗಳಿಡೆ ನೀನು? ನಾನೇನು ತಪ್ಪು ಹೇಳದ್ನ? ಅಲ್ಲ, ಅಜ್ಜಿಯವ್ರನ್ನೆಲ್ಲ ಕೇಳ್ತಿರ್ತಂತೆ ನಿಮ್ಮ ಅಪ್ಪ ಹುಡಿಕಂತ ಇರ್ತೈತನಂತಾರ, ಹಂಗೆ ಬುದ್ಧಿ ಕಲಿಯೋದು ನೀವು?
ನಮ್ಮ ಅಪ್ಪನಿಗೆ ಹೇಳ್ಬಿಟ್ಟು ಬಂದಿವಿ, ನಮ್ಗೆ ಗೊತ್ತಿಲ್ವಾ ಹೇಳ್ಬೇಕು ಅಂದ್ಬಿಟ್ಟು. ಸರಿ ಬಿಡಿ.
ಸರಿ ಬಿಡಿ ಅಂದಿಯೇ, ಏನು ಮಾಡಕ್ಕೆ ಕೆಲ್ಸ ಇಲ್ವಾ? ಮನೆ ಮನೆ ಮುದ್ದೆ ಮಾರಿಗುಡಿಲಿ ನಿದ್ದೆ ನಂಗೆ ತಿರ್ಕೊಂಡ್ ತಿರ್ಕೊಂಡ್ ನಿಂತ್ಕೊಳ್ಳಿ ಅವನು ಮಗಳುವೆ. ನಮ್ಗೆ ನಾಚ್ಕಾಯ್ತದ ನಮಗೆ. ಅಲ್ಲ, ಮೂರು ದಿವಸ ಆಯ್ತಂತೆ ಬಂದು, ಈಗ ಬಂದವಳೆ ಹೇಳಕ್ಕೆ ಮೂರು ದಿವಸ ಆಯ್ತು ಬಂದು ಅನ್ಕೊಂಡು ಎಲ್ಲಾರೇ ಒಳ್ಳೆ ರೀತಿ ನೀತಿ ಹೇಳ್ಕೊಂಡು ಆ ಗಂಡ ಮನೆ ಬಾಟ ಮಾಡ್ಕೊಂಡು ಹೋಗೋದ್ ಕಂಡಿವ್ನಿ. ಸಾಲ ತೆಗೆದು ಕೊಟ್ಬಿಟ್ಟು ಆ ಮಗಿನೂ ಬಿಟ್ಬಿಟ್ಟು ಅದು ಹೆಂಗಿದ್ಯಾ ಪುಣ್ಯತ್ಕಿತ್ತಿ, ಏನು ಗೊತ್ತಾಗಕ್ಕಿಲ್ವ ನಿನ್ಗೆ? ಆ ಮಗಿನೂ ಹೊಟ್ಟೋರಿಕೋ ನಿನ್ಗೆ. ಅವ್ವ ನಮಗೆ ಇಷ್ಟು ದೊಡ್ಡ ಮಕ್ಳುಗಳನ್ನೇ ಒಂದಿವ್ಸ ಬಿಟ್ಬಿಟ್ಟು ಅತ್ತಾಗಿತ್ತಾಗ ಹೋಗಕ್ಕೆ ಕಳ್ಳು ಬಕ್ಕಂಡಂಗಾಯ್ತದ, ಹೊಟ್ಟೆ ಬಕ್ಕಂಡಂಗಾಯ್ತದ ಬಿಟ್ಬಿಟ್ಟಿದ್ರೆ ನಿನ್ಗೇನು ಕಳ್ಸೋಡ, ನಿನ್ಗೆ ಏನಾಗಿದೆ ನಿನಗೆ? ಅವಳ ಜೊತೆ ಸೇರ್ಕೊಂಡು ಸೇರ್ಕೊಂಡು ನಿಮ್ಮ ಅವನ ಜೊತೆ ತಿರ್ತಾ ಕೂತಿದ್ಯಲ್ಲ ಚಿನ್ನು ನೀನು, ನಿನ್ಗೆ ಗೊತ್ತಾಗಕ್ಕಿಲ್ವ ನಿನಗೆ? ಓ ಹೋಗು ಮೊದಲು, ಹೋಗ್ಬಿಟ್ಟು ನಿನ್ನ ಸಂಸಾರ ಏನು ನಿನ್ನ ಮಗ ಏನೋ ನೋಡ್ಕೊಂಡಿರು. ಹಿಂಗೆ ತಿರ್ಕೊಂಡು ತಿರ್ಕೊಂಡು ನಿಂತ್ಕೊಬಿಟ್ರೆ ಎಲ್ಲ ಸರಿ ಅದಲ್ಲ, ತಿಳ್ಕೊಬೇಕು. ಏನಂಗೆ ಥೂ ಜನಗಳು ಹೊಸಿ ಆಡ್ಕೊಂಡಾರ ಹಿಂಗೆ ತಿರ್ಕೊಂಡು ತಿರ್ಕೊಂಡು ನಿಂತ್ಕೊಂಡ್ರೆ ಏನೋ ಒಂದು ಚಂದ ಎರಡು ಚಂದ. ಮೂರು ದಿವಸ ಆಯ್ತು ಬಂದಿ ಅಂತೀಯ ನೋಡು, ಮೂರು ದಿವಸ ಇರ್ಬೇಕಾ ನೀನು ಅವ್ರ ಮನೇಲಿ? ಏನು ಕರ್ದು ಎಳ್ದು ಎಳ್ದಾಡಿದಾರ ನಿನ್ನ ಹೇಳು?
ಅತ್ತೆ ತಪ್ಪಾಯ್ತು ಕಣತ್ತೆ, ತಪ್ಪಾಯ್ತು. ನಿಮ್ಮ ಮನೆಗೆ ಬಂದಿದ್ಕೆ ನನಗೆ ಸರಿಯಾಗಾಯ್ತು ಕಣತ್ತೆ. ಇನ್ನೊಂದ್ಸತಿ ಯಾವತ್ತಾರು ಬರ್ತೀನಲ್ಲ, ಆಗ ನಿಮ್ಮ ಎಕ್ಕಡ ತಕೊಂಡು ನನ್ಗೆ ಹೊಡೀರಿ ಸರಿಯಾ? ನಮ್ಗೆ ಹಂಗೆ ಬಾಯಲ್ಲಿ ಅಡ್ಕೆ ಇಕ್ಕಿಲ್ಲ, ನೀವೇನು ಎಕ್ಕಡದಲ್ಲಿ ಹೊಡೆದಂಗೆ ಇರ್ಸಿರೋದು ನಮ್ಮನ್ನ. ಆಳ್ಗರಿ ಮುಂಡೆ ಮಕ್ಕಳು ನಮಗೆ ಗೊತ್ತಾಗಕ್ಕಿಲ್ವಲ್ಲ ಇಂಥ ಇಂದಿರ ಬುದ್ಧಿ, ಇಂಥ ದುರ್ಬುದ್ಧಿಗಳು ನಮ್ಗೇನಾಗ್ತದದು?
ಏನು ದುರ್ಬುದ್ಧಿ? ನೀನು ದುರ್ಬುದ್ಧಿ ಕಲ್ತಿರೋಳು ನೀನು, ನ್ಯಾಯವಾಗಿ ಮಾತಾಡು ನೀನು. ಸರಿಯಾಗಿ ಇಳಿಸ್ಬಿಟ್ಟನ್ ಮರುವದಿ ನಿನಗೆ. ಊರಿಗಿಂತ ಹೆಚ್ಚಾಯ್ತಿ ಕಣವ. ನಿಮ್ಮ ಅವ್ವ ಸೇರಿ ನಮ್ಮ ಮನೆ ಹಾಳು ಮಾಡಿದ್ಲು, ನೀನು ಹಾಳು ಮಾಡಕ್ ನಿಂತಿದ್ದೀ ಈಗ ಅಲ್ವಾ? ನಮ್ಮ ಅಣ್ಣಗೆ ಬಡ್ಕೊಂಡೆ ನಾನು, ನಿಮ್ಮ ಅವ್ವನೇ ತರೋದೇ ಬೇಡ ಅಂತ ನೋಡ್ರಿ ಗೊತ್ತಾಗಿಲ್ವ ಇವಳು ಬಾಳ್ದಂಗಾಯ್ತಾ ಅಂತ.
ಈಗಲೂ ಏನತ್ತೆ ಚಾಡಿ ಹೇಳ್ಬಿಟ್ಟು ನಮ್ಮ ಅಮ್ಮನ ಓಡಿಸ್ಬಿಡಿ. ನಿಮ್ಗೆ ಆಸ್ತಿ ಪಾಸ್ತಿ ನಿಮ್ಗೆ ಆಯ್ತದೆ. ಈಗಿರೋ ಮನೆ ಬರ್ಸ್ಕೊಂಡಿದ್ದೀರಿ ಅಜ್ಜಿ ಮನೆಯ, ಇವು ನಿಮ್ಗೆ ಆಯ್ತದೆ. ನಾವೆಲ್ಲ ನಿಮ್ಮ ಎದೆ ಮೇಲೆ ಇದ್ದಾವ.
ಏಯ್ ನೀನು ಹೇಗೆ ತೆಗ್ ಬೆಂಕಿ ಇಕ್ಕ ಹೇಳು ಮ್ಯಾಕೆ ಹೋಗು ಅಟ್ಟಿಂದ ಆಚೆಗೆ. ಅಲ್ಲ ನಾನು ತಿಳುವಳಿಕೆ ಹೇಳ್ಕೊಟ್ರೆ ಹೆಂಗೆ ಬೊಗಳ್ತಾಳೆ ನೋಡು. ಏನು ಬರ್ಸ್ಕೊತೀರಿ ಕಣಮ್ಮಿ? ನಾನು ಏ ಮೂರು ಲಕ್ಷ ಬಂಡವಾಳ ಹಾಕಿನಿ ಮನೆ ರೆಡಿ ಮಾಡ್ಸೋಕ್ಕೆ, ಹಂಗೇನು ಇದು ಮಾಡಿಲ್ಲ ನಾನು. ಹೆಂಗಾಡ್ತಾಳೆ ನೋಡಿ ಹೆಂಗಾಡ್ತಾಳೆ, ಇಲ್ಲ ಬಂದ್ಬಿಡು ಎಲ್ಲ ನಿನಗೆ ಕೊಟ್ಬಿಡ್ತೀನಿ. ಏನು ಹೊಸಿಯ ಏನು ಗೋವಿಂದ ನನ್ನ ಸ್ವಾಸೆ ಮೊಮ್ಮಕ್ಕಳು ಎಲ್ಲ ಹೆಸ್ರು ಉಳ್ಸ್ಕೊ ಹೋಯ್ತಿದ್ದೀರಲ್ಲ ನೀವು ನಮ್ಮ ಅಪ್ಪನ ಹೆಸ್ರ. ನಮ್ಮ ಅಪ್ಪ ಇರಾಗಂಟ ಕುರಿದನ ಮಾಯ ಮೇಯ್ಸ್ಕಡೆ ಸತ್ತ, ಒಂದು ಒಳ್ಳೆಕ್ ಹೋಗ್ಲಿಲ್ಲ, ಒಂದು ಕೆಟ್ಟಕ್ಕೆ ಹೋಗ್ಲಿಲ್ಲ, ಒಂದು ಒಂದು ಕಾರ್ಯಕ್ಕೆ ಹೋಗ್ಲಿಲ್ಲ. ಇರ ಹುಟ್ಟುತ್ತಾ ಸಾಯಗಂಟ್ಲು ನೆಮ್ಮದಿಲ್ದಾಗ ಸತ್ತ. ಅವ್ನು ಕಷ್ಟಪಟ್ಟು ಸಂಪಾದನೆ ಮಾಡ್ತು ಹೋಗಿದ. ನೀವೀಗ ಹಿಂಗೆ ಆಡಿ
ಏನು ಯಾರು ಸಂಪಾದನೆ ಮಾಡಿ ಬರದ್ ಮಾಡಿತ್ತ ನಿಮ್ಮಪ್ಪ? ನೀವು ಒಳ್ಳೆ ಚೆನ್ನಾಗಿ ಮಾತಾಡ್ತೀರಿ ಕಣತ್ತೆ.
ಏನು ಚೆನ್ನಾಗಿ ಮಾತಾಡರ್ಲೆ, ಏನು ಚೆನ್ನಾಗಿ ಮಾತಾಡೋರು? ನಾನು ಸರಿಯಾಗಿ ಹೇಳ್ಸ್ಬಿಡ್ತೀನಿ ನಿಂಗೆ ಮರ್ಬದಿ ನಿನಗೆ. ನಿನ್ನ ಯೋಗ್ಯತೆಗೆ ಇಷ್ಟು ಬೆಂಕಿ ಕಂದವರು ಹೆಂಗೆ ಮಾತಾಡ್ತಾಳೆ ನೋಡಿಗ ಹೆಂಗೆ. ಓ ಆತಗೆ ಮಾತು ಕೊಟ್ಕೊಂಡು ನಿಂತ್ಕೊತಾಳೆ. ನಾನೇನು ತಪ್ಪು ಹೇಳದ್ನ? ಓ ಗಂಡ ಮನೆ ಬಾಳು, ನಿಮ್ಮ ಅವ್ವನ ಜೊತೆ ಸೇರ್ಕೊಬೇಡ, ಹಾ ಸೇರ್ಕೊಂಡು ಆಡೋಗ್ಬೇಡ ಅಂತ ಹೇಳ್ತಿರೋದು ನಿನಗೆ. ಹೇಳಿದ್ರೆ ಅರ್ಥ ಆಯ್ತಿವ ನಿನಗೆ? ಅರ್ಥ ಆಯ್ತಿರೋ ಚಿನ್ನ ನಿನಗೆ?
ಅಯ್ಯೋ ಬೇಡ ಬಿಡತ್ತೆ, ಮಾತಾಡಿದ್ರಲ್ಲ ಇನ್ನೇನು ಮಾತಾಡಿದ್ರಲ್ಲ ಬಿಡಿ, ಅದೇನೋ ಅಂತಿದ್ರಂತೆ, ಬೇಡ ಬಿಡತ್ತೆ. ಈಗ ಏನ್ ನಾವು ಬಂದಿವಿ ಏನ್ ಬಿಟ್ಟಾರ ಮತ್ತೆ ನಿಮ್ಗೆ? ಅದಕ್ಕೆ ತಾನೇ ಮೂರು ದಿವಸ ಆಗಿ ಬಂದಿದ್ರುವೆ ನಾನು ಈಗ ತಿರುಗಿ ನೋಡಿತಿಲ್ಲ.
ಏನೋ ಮತ್ತೆ ಅದೇ ಅಯ್ಯೋ ತಡ್ ನೋಡ್ಕೊ ಬರೋದ ಅಂತ ಬಂದಲ್ಲ, ಅದೇ ನನ್ ತಪ್ಪಾಗಿರೋದು ಬಿಡಿ, ಬೇಡ ಹೋಯ್ತೀನಂತೆ.
ಹೋಗು ಹೋಗು ಹೋಗು, ನಿನ್ನ ಯಾರು ಕುತ್ಕೊಂಡವರು ಬಾ ಅಂದಿದ್ನ? ಅಯ್ಯೋಗೆ ಉಳ್ಸ್ಕೊಂಡಿದ್ದೀರಾ? ಎಷ್ಟು ದಿವ್ಸ ಕರ್ದು ಬೌನ್ಸಿದಿ? ನಿಮ್ಮ ಅವ್ವ ಬೌನ್ಸಿದಾಳು, ನೀನು ಬೌನ್ಸಿದೀಯೋ? ನೀನು ಹೇಳ್ಬೋದಾಗಿತ್ತಲ್ಲ ಅವ್ವ ಕರೆಯವ, ನಾನು ಅಪ್ಪನ ಮನೆ ಅಪ್ಪನ ನನಗೆ ಇಲ್ಲೇ ಇರ್ತೀನಲ್ಲ, ಹಂಗೆ ನಾ ಅವಳಿಗೂ ಆಸೆ ಇರ್ತದೆ ಅತ್ತೆಗುವೆ ಬರೇ ಕೇಳೋ ತಂದಿದ್ಯಾ? ಯಾವ ಥರ ಕರೆದಿದ್ದೆ ಹೇಳು? ತಿರ್ಗವ ಮಾತಾಡ್ತಾಳೆ ಮಾತಾ ಜಾಸ್ತಿ ಮಾತಿಗೆ ತಡೆದು ಸರಿಯಾಗಿ ಹೇಳ್ಸ್ಬಿಡ್ತೀನಿ ಮರ್ವಾದಿ ನಿನಗೆ ಹೇಳೋದು ಹೇಳ್ತಾನೆ ಕೇಳ್ಕೊ. ಓ ಏನೋ ಅವತಾರ ಆತಾಳ ಅವತಾರವ. ಇವಳೆ ಮಾತ್ಕೊಂಡಿರೋಳು ಇವಳು, ಇವಳೆ ಯಾಕಂದ್ರೆ ಮಾತ್ಕೊಂಡಿರೋಳು ಯಾರು ಕಂಡಿದಾರ? ಯಾರಿಗಾರು ಮಾತಾಡಕ್ ಬಂದದ?
ಹೇಳುದ್ನ ನಾನು ಒಬ್ಳೆ ಮಾತು ಕಲ್ತಿರೋದು ಅಂದ್ಬಿಟ್ಟು ಇದೇ ಕತೆ ಹಿಂಗೆಲ್ಲ ಮಾತಾಡಿರಿ ನೀವು.
ಏನು ಏನ್ಲೇ ಜಾಸ್ತಿ ಮಾತಾಡಕಲ್ಲ ಚಿನ್ನ ನೀನು? ಓ ಇವಳ್ಕ ಅನ್ಸ್ಕೊತೀನಿ, ಏನು ಕರ್ದಿ ಬಾವ್ಸಾಳ ಇವಳು ಅವನು ಇವಳು ಅದಕ್ಕೆ.
ಎಷ್ಟು ಸತಿ ಹೇಳಿರಿ ನೀವು ಅದನ್ನೇ? ನಾವೇ ಕರೆಯವ ನಿಮ್ಮನ್ನ, ಯಾಕೆ ಬರ್ಸವೆ? ನಮ್ ಕಾಣ್ದಂಗೆ ಅಜ್ಜಿ ಕೈಲಿ ಮನೆ ಬರ್ಸ್ಕೊಂಡಿದ್ರಲ್ಲ ಅಕ್ಕ.
ಮತ್ತೆ ಈಗ ಯಾಕೆ ಬಂದಿದ್ದಿ? ಇಲ್ಲೇನು ಕೆಲಸ ನಿನ್ಗೆ? ಇಲ್ಲೇನ್ಲ ಕೆಲಸ ನಿನ್ಗೆ? ಓಲೆ ಮತ್ತೆ ಎದ್ದಿ
ಹೋಯ್ತೀನಿ ರೀ, ಏ ನೀವೇ ಸರಿ ಅಲ್ಲ. ಇನ್ನೇನು ಇಲ್ಲೇ ಇರಕ್ ಬಂದಿಲ್ಲ ಕತೆ ನಿಮ್ ತಾವು. ಅವ್ವ ನಿಮ್ ತಾಗ ಬಂದ್ಬಿಟ್ರೆ ನೋಡಿ ಹೆಸರು ದಂಟಿಯ ಮೂರ್ ನಾಲ್ಕು ದಿವಸ ಆಯ್ತು, ಎಷ್ಟು ಚೆನ್ನಾಗಿ ನೋಡ್ಕೊಳ್ಳೋದೆ ಗೊತ್ತಾ?
ಹೋಗು ಅಲ್ಲೇ ಇರೋಗು, ಇಲ್ಲೇನು ಹೇಳ್ತಿದ್ದೀನಿ ನೀನು? ನಾನು ನಿಮ್ಮ ಅತ್ತೆ ಅಲ್ಲ, ಅವಳೆ ನಿಮ್ಮ ಅತ್ತೆ, ಹೋಗಿರೋಗು. ನಾನು ಬೇಡ ಕಣವ, ಹೋಗ್ಬೇಡ ಕಣವ, ಇಲ್ಲಿಗೆ ಬನ್ನಿ ಅಂತ ಹೇಳಿತಾನ? ಯಾವ ಥರ ಹೇಳ್ತಾನೆ ಹೇಳು? ಯಾವುದೇ ಕಾರಣಕ್ಕೂ ಹೇಳಕ್ಕೂ ಇಲ್ಲ ನಾನು.
ಅಯ್ಯೋ, ಆಯ್ತು ಬಿಡತ್ತೆ, ನೀನೇ ನಿಂಗಡಿಯೇ. ಅವೇನು ನಿಮ್ ಕುಟ್ನ ಅಂಟು ಮಾಡಕ್ ಬಂದಿಲ್ಲ, ಏನೋ ನಮ್ಮ ಅತ್ತೆ ಅದೇ ಹೋಗಿ ನೋಡ್ಕೊ ಬರೋದ ಅನ್ಕ ಬಂದಿದ್ದು ಅಷ್ಟೇ, ಅಷ್ಟು ಬಿಟ್ರೆ ಇನ್ನೇನು ಇಲ್ಲ. ಸರಿಯಾ? ಆಯ್ತು ಬಿಡಿ.
ಅವ್ವ ದೊಡ್ಡ ನಮಸ್ಕಾರ, ನಿನ್ನ ಅಂಟಿಗೆ ಬೆಂಕಿ ಕಾ. ನಿಮ್ಮ ಸವಾಸಗಳೇ ಬೇಡ ಅವತ್ತಿಂದ ಇಲ್ಲ. ಇವತ್ತು ಯಾಕೆ ಇವತ್ತು ಯಾಕೆ ನಮ್ಗೆ ನಿಮ್ಮ ನಂಟು ನಿಮ್ಮ ನಂಟು ನಡವಳಿಕೆ ಯಾಕವ? ಯಾಕೆ ನಿಮ್ಮ ಸವಾಸಗಳು ಕತ್ತು ಹೋಗವ?
ಅತ್ತೆ ಏನೋ ಇಲ್ಲೇ ಕುತ್ಕೊಳಕ್ಕಿಲ್ಲ, ಹೋಯ್ತೀನಿ ಸುಮ್ಕಿರಿ. ಅದ್ನೇ ಎಷ್ಟು ಸತಿ ಹೋಗಿ ಹೋಗು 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 ಅಂದಿರಿ ನೀವು, ಏನೇ ಅದೇ ಮೇಲೆ ನಿಂತಿದ್ದೀರಲ್ಲ. ಸರಿ ನೀವೇ ಆಯ್ತು, ನನಗೆ ಬುದ್ಧಿ ಇಲ್ಲ ಬಂದಲ್ಲ.
ಹೋಗು, ಇಲ್ಲಿ ಯಾರಿಗೆ ಏನು ಹೆದರಿಕೆಯ ನೀನು ಹೋದ್ರೆ? ಹೋಗು ಹೋಗು, ಬಂದಾಳೆ ಇಲ್ಲಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.